ಅಖಿಲ ಭಾರತ ಗಾಣಿಗ ವಿದ್ಯಾ ಹಾಗೂ ಉದ್ಯೋಗ ಟ್ರಸ್ಟ್ ವತಿಯಿಂದ sslc ಹಾಗೂ puc ಯಲ್ಲಿ ಹೆಚ್ಚು ಅಂಕ ಪಡೆದವರಿಗೆ ಸನ್ಮಾನ ಬಸವರಾಜ್ ಬಿಂಗಿ ಹೆಳಿಕೆ. ಇಂದು ಗದಗ ಜಿಲ್ಲೆ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಗಾಣಿಗ ಸಮಾಜದ ಟ್ರಸ್ಟ್ ವತಿಯಿಂದ ದಿನಾಂಕ ಹದಿನೈದು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಗದಗ್ನ ಗಾಣಿಗ ಸಮುದಾಯ ಭವನದಲ್ಲಿ ಉಚಿತ ಕಣ್ಣು ಹೃದಯ ತಪಾಸಣೆ ಹಾಗೂ ಗಾಣಿಗ ಸಮಾಜದ ಮಕ್ಕಳು sslc ಹಾಗೂ puc ಯಲ್ಲಿ ಹೆಚ್ಚು ಅಂಕ ಪಡೆದವರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಲಿದೆ ಎಂದು ತಿಳಿಸಿದರು. ಈ ಕಾರ್ಯಕ್ರಮಕ್ಕೆ ಸಮಾಜದ ಬಾಂಧವರು ಬಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಕೇಳಿಕೊಳ್ಳುತ್ತೇನೆ ಎಂದು ತಿಳಿಸಿದರು. ಬ್ಯೂರೋ ರಿಪೋರ್ಟರ್ ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, ಪ್ರಜಾಪವರ್ ಟಿವಿ, ಗದಗ.
ಸಾನ್ನಿಧ್ಯವನ್ನು ವಹಿಸುತ್ತಾರೆ. ಅದೇ ರೀತಿ ಉದ್ಘಾಟಕರಾಗಿ ಡಾಕ್ಟರ್ ವಿಜಯಲಕ್ಷ್ಮಿ ಬಾಳೆಕುಂದ್ರಿ ಅವರು ಆಗಮಿಸುತ್ತಾರೆ. ಆ, ಅದು ಮು- ಮುಖ್ಯ ಅತಿಥಿಗಳಾಗಿ ನಮ್ಮ ಗೌರವಾಧ್ಯಕ್ಷರಾದ ಸಣ್ಮುಖಪ್ಪ ಬಡ್ನಿಯವರು, ನಮ್ಮ ನಿಂಗಪ್ಪ ನಿಂಗಪ್ಪ ಎಸ್ ಕೆಂಗಾರ್ ಅವರು ಹಾಗೂ ಬಿ ಬಿ ಎಸ್ ಐನಾಪುರವರು ಆ, ಭಾಗವಹಿಸುತ್ತಾರೆ. ಅದರಂತೆ ನಮ್ಮ ಎಲ್ಲ ಕಟ್ಟಡದ ಒಂದು ನಮ್ಮ ಕಮಿಟಿಯವರಾದಂಥ ಮುರುಘರಾಜೇಂದ್ರ ಎಂ ಬಡ್ನಿ, ಸುರೇಶ್ ಮಳಪ್ಪನವರು, ಎಸ್ ಪಿ ಪವಾಡಿಗೌಡರು, ಗಿರಿಯಪ್ಪ ಅಸೂಟಿ ಅವರು, ಗಂಗಾಧರ್ ಗಾಣಿಗೇರ್ ಅವರು, ರಮೇಶ್ ಮಂದಾರಿ ಅವರು, ಬಿ ಎಸ್ ವಡವಟ್ಟಿ ಅವರು, ದಶರಥ್ ಗಾಣಿಗೇರ್ ಅವರು, ಬಸವರಾಜ್ ಸುಂಕದವರು, ಫಕೀರೇಶ್ ಸಿಂದಗಿ ಅವರು, ಹಾಲಪ್ಪ ಬನ್ವಿ ಅವರು, ಅದೇ ರೀತಿ ನಿಂಗಪ್ಪನ್ ಕೆಂಗಾರ್ ಅವರು, ಅಮರೀಶ್ ಹಾದಿ ಅವರು, ಶ್ರೀಕಾಂತ್ ಲಕ್ಕುಂಡಿ ಅವರು, ತೋಟಪ್ಪ ಗಾಣಿಗೇರ್ ಅವರು, ಅಶೋಕ್ ಮಂದಾರಿ ಅವರು, I M Kiresur ಅವರು, ಬಸವಂತಪ್ಪ ನವಲಳ್ಳಿ ಅವರು, ಸಂದೀಪ್ ಕಪ್ಪತ್ನವರು, ಬಸವರಾಜ್ ನವಲ್ಗುಂದ, ಆ, ಜಗದೀಶ್ ಬೆಳವಟಗಿ, ಶಿವಣ್ಣ ಹಿಟ್ನಳ್ಳಿ, ಹುಲ್ಕೇಶಗೌಡ ಪಾಟೀಲ್, ಪ್ರಕಾಶ್ ಮುಧೋಳ್, ಸೋಮನಗೌಡ ಪಾಟೀಲ್ರು, ಎಚ್ ಬಿ ಕೊರಗಲ್, ಇವರೆಲ್ಲ ಮಹನೀಯರು ನೇತೃತ್ವವಾಗಿ ಒಂದು ದೂರದ ಕಾರ್ಯಕ್ರಮ ಇರುತ್ತೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗವಹಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾನು ವಿನಂತಿಸಿಕೊಳ್ಳುತ್ತೇನೆ. ಸಿಂಧಿ ಅವರೇ, ಶ್ರೀಕಾಂತಪ್ಪ ಲಕ್ಕೊಂಡವರೇ, ಪ್ರಭಾಕರ್ ಬಿಂಗಿ ಅವರೇ, ನಮ್ಮ ಅಶೋಕ್ ಮಂದಾಲಿ ಅವರೇ, ಮುರು ಕಾರ್ಯದರ್ಶಿ ಮುರುಗೇಶ್ ಭಟ್ನಿ ಅವರೇ, ಸಹ ಕಾರ್ಯದರ್ಶಿ ಆದಂಥ ಸುರೇಶ್ ಮರಪ್ನವರೇ, ಖಜಾಂಚಿ ಪವಾಡಿಗೌಡ್ರೆ, ಕೆ ಎನ್ ಪಾಟೀಲ್ ಅವರು, ನಮ್ಮ ಆ, ಗಾಣಿಗ ಬಾ ಸಮಾಜದ ವಿದ್ಯಾರ್ಥಿ ವಿದ್ಯಾರ್ಥಿನಿಗೆ ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಿವೃತ್ತಗೊಂಡ ನಮ್ಮ ಸಮಾಜದ ಗೌರವಾನ್ವಿತರಿಗೆ ಕೂಡ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿ ಈ ಸಾರಿ ವಿಶೇಷ ಕಾರ್ಯಕ್ರಮ ಅಂದರೆ ಬೆಳಿಗ್ಗೆ ಒಂಬತ್ತರಿಂದ ಹನ್ನೆರಡು ಗಂಟೆವರೆಗೆ ಒಂದು ಆ, ಆರೋಗ್ಯ ತಪಾಸಣಾ ಶಿಬಿರವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಆ ಶಿಬಿರವನ್ನು ಡಾಕ್ಟರ್ ಸಂಗಮೇಶ್ ಅಸೂಟಿ ಅವರ ನೇತೃತ್ವದಲ್ಲಿ ನಡೆಯುತ್ತದೆ. ಆ ಆ ಒಂದು ಆ, ತಪಾಸಣಾ ಶಿಬಿರಕ್ಕೆ ಆಗಮಿಸಿದಂಥ ಡಾಕ್ಟರ್ ಆದಂಥ ಡಾಕ್ಟರ್ ಸಂಗಮೇಶ್ ಅಸೂಟಿ ಅವರು, ಡಾಕ್ಟರ್ ಕುಣಾಲ್ ಅಳ್ಳೊಳ್ಳಿ, ಡಾಕ್ಟರ್ ಮಹೇಶ್ ಪಾಟೀಲ್, ಆ, ವೇದಾಂತ ಡಯಾಗ್ನೋಸಿಸ್ಟ್, ಡಾಕ್ಟರ್ ಶಾಂತೇಶ್ ಕುಮಾರ್ ಬಸವರಾಜ್ ಬಿಂಗಿ, ಡಾಕ್ಟರ್ ನಂದ್ಯಪ್ಪ ಗೌಡರು, ಡಾಕ್ಟರ್ ಎಂ ಎಂ ಜೋಶಿ ಅವರು ಹುಬ್ಬಳ್ಳಿಯಿಂದ ನೇತ್ರ ತಪಾಸಣೆ ಬರ್ತಾರೆ. ಅದೇ ರೀತಿ ಹೇಮನ್ ಸಾವ್ಕಾರ್ ಹಾರ್ಟ್ ಸ್ಪೆಷಲಿಸ್ಟ್ ನೋಡ್ಲಿಕ್ಕೆ ಬರ್ತಾ ಇದ್ದಾರೆ. ಅದೇ ರೀತಿ ಡಾಕ್ಟರ್ ಜಯಕುಮಾರ್ ಬ್ಯಾಳಿ, ಡಾಕ್ಟರ್ ಉಮೇಶ್ ಹಾದಿ, ವೆಂಕಟೇಶ್ ಕಂಟಿ, ಈ ರೀತಿ ಕೆಲವೊಂದು ಆಯುರ್ವೇದ ಡಾಕ್ಟರ್ ಕೂಡ ಇದರಲ್ಲಿ ಭಾಗವಹಿಸ್ತಾರೆ. ಆದ ಕಾರಣ ಈ ಒಂದು ಆರೋಗ್ಯ ತಪಾಸಣಾ ಶಿಬಿರಲ್ಲಿ ಎಲ್ಲ ನಮ್ಮ ಸಮಾಜದ ಬಾಂಧವರು ಭಾಗವಹಿಸಿ ಆ ಒಂದು ಶಿಬಿರಲ್ಲಿ ಪಾಲ್ಗೊಳ್ಳಬೇಕು. ಅದೇ ರೀತಿ ಬೇರೆ ಯಾರಾದರೂ ಬರ್ಬೋದು, ಬೇರೆ ಸಮಾಜದವರು ಬರ್ಬೋದು. ಕಣ್ಣಿನ ದೋಷ ಏನಾರಿದ್ರೆ, ಹಾರ್ಟಿನ ಪ್ರಾಬ್ಲಮ್ ಇದ್ರೆ ಈ ಒಂದು ಶಿಬಿರದ ಉಚಿತ ಶಿಬಿರ ಇದೆ, ಇದರಲ್ಲಿ ಭಾಗವಹಿಸಿ ಅಂಥದ್ದು ಏನಾದ್ರು ದೋಷ ಕಂಡು ಬಂದ್ರೆ ಆ ಒಂದು ಕಣ್ಣಿನ ಆಪರೇಷನ್ ಆಯ್ತು ಅಥವಾ ಹಾರ್ಟ್ ಆಪರೇಷನ್ ಆಯ್ತು, ಅದನ್ನು ಮುಂದೆ ನಮ್ಮ ಅಶೋಕ್ ಮಂದಾಲಿ ಅವರು ಡಾಕ್ಟರ್ ನಮ್ಮ ಸಚಿವರಾದಂಥ ಎಚ್ ಕೆ ಪಾಟೀಲ್ ಒಂದು ಫೌಂಡೇಶನ್ ವತಿಯಿಂದ ಉಚಿತವಾಗಿ ಆ ಕಣ್ಣಿನ ಆಪರೇಷನ್ ಹಾಗೂ ಹಾರ್ಟ್ ಆಪರೇಷನ್ ಮಾಡಿಸ್ಕೊಡ್ತಾರೆ. ಅದಕ್ಕೆ ಈ ಒಂದು ಶಿಬಿರದೊಳಗೆ ಎಲ್ಲ ನಮ್ಮ ಜಿಲ್ಲೆಯ ಸಮ ಜಿಲ್ಲೆಯಿಂದ ಆಗಮಿಸಿ ಎಲ್ಲರೂ ಆಗಮಿಸಿ ಈ ಒಂದು ಸದಾ ಸದಾವಕಾಶನ ಉಪಯೋಗ ಮಾಡ್ಕೋಬೇಕಂತ ಇಲ್ಲಿ ಪತ್ರಿಕಾ ಮಾಧ್ಯಮ ಮುಖಾಂತರ ನಾನು ಎಲ್ಲರಲ್ಲಿ ವಿನಂತಿಸಿಕೊಳ್ತೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದ ಒಂಬತ್ತರಿಂದ ಹನ್ನೆರಡು ಉಚಿತ ಆರೋಗ್ಯ ತಪಾಸಣೆ, ಹನ್ನೆರಡರಿಂದ ಮೂರು ಗಂಟೆ ಇದೊಂದು ಪ್ರತಿಭಾ ಪುರಸ್ಕಾರ, ಮೂರರಿಂದ ನಾಲ್ಕು ಪ್ರಸಾದ ವಿತರಣೆ, ನಾಲ್ಕರಿಂದ ನಾಲ್ಕೂವರೆ ಮಟ್ಟ ನಮ್ಮ ಒಂದು ಜನರಲ್ ಬಾಡಿ ಮೀಟಿಂಗ್ ನಡೀತದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಪೂಜ್ಯ ಪರಮ ಪೂಜ್ಯ ಮನ್ಯರಂಜನ್.